ಶ್ರೀ ಗುರುಭ್ಯೋ ನಮಃ. ಹರಿ ಓಂ. guru Brahma ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಆತ್ಮೀಯ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವಿಶೇಷವಾಗಿ ಇಡೀ ಭೂಮಂಡಲದಲ್ಲಿ ಅತ್ಯಂತ ಅದ್ಭುತವಾಗಿ ನಮ್ಮಗಳ ಪ್ರತಿಯೊಂದು ಕೆಲಸವನ್ನು ಕೂಡ ಅತೀ ಸರಳವಾಗುವಂತೆ ಮತ್ತು ಒಳ್ಳೆಯ ರೀತಿಯಲ್ಲಿ ಆಗುವಂತೆ ಮಾಡುವಂತಹ ಮತ್ತು ಕೆಲವು ಸಂಕಷ್ಟಗಳಿಂದ ಪಾರು ಮಾಡುವಂತಹ ಒಂದು ದೇವತೆ ಯಾವುದು ಅಂದರೆ ನಮ್ಮ ನಮ್ಮಗಳ ಇಷ್ಟ ದೇವತೆ. ಕೆಲವರು ಗುರುಗಳನ್ನ ಪೂಜಿಸ್ತಾರೆ, ಗುರುಗಳನ್ನ ಇಷ್ಟ ದೇವರು ಅಂತೇಳಿ ಅಂದ್ಕೊಳ್ತಾರೆ. ಅದರಲ್ಲಿ ಶಿರ್ಡಿ ಸಾಯಿಬಾಬಾ ಇರ್ಬೋದು, ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಆಂಜನೇಯ ಇರ್ಬೋದು, ಇವೆಲ್ಲ ಶ್ರೀಕೃಷ್ಣ ಇರ್ಬೋದು, ಇವೆಲ್ಲ ಗುರುಗಳ ಒಂದು ಸಾಲಲ್ಲಿ ಸೇರ್ಕೊಳ್ತಾರೆ. ಇನ್ನೂ ಬೇಕಾದಷ್ಟು ಜನ ಇದ್ದಾರೆ, ಶ್ರೀಧರ ಸ್ವಾಮಿಗಳಾಗಲಿ ಅಥವಾ ಮಹಾವತಾರ್ ಬಾಬಾಜಿಯವರಾಗಲಿ, ಇವರೆಲ್ಲರೂ ಕೂಡ ಗುರುಗಳ ಒಂದು ವಿಶೇಷವಾಗಿರ್ತಕ್ಕಂಥ ಇಷ್ಟ ದೇವರನ್ನಾಗಿ ಮಾಡ್ಕೊಂಡಿರ್ತಾರೆ. ಈ ಕಡೆ ದೇವತೆಗಳ ಲಿಸ್ಟಲ್ಲಿ ಯಾವುದು ಅಂದರೆ ರಾಮ, ಶಿವ, ದುರ್ಗೆ, ಕಾಳಿ ತಮ್ಮ ತಮ್ಮ ಇಷ್ಟ ದೇವತೆಗಳು ಬಹಳ ಚೆನ್ನಾಗಿ ಪೂಜಿಸ್ಕೊಂಡು ಆರಾಧನೆ ಮಾಡ್ಕೊಂಡು ಬರ್ತಾರೆ. ಆದರೆ ಎಷ್ಟೇ ನೀವು ಪ್ರಾರ್ಥನೆ ಮಾಡಿಕೊಂಡ್ರೂ ಕೂಡ, ಎಷ್ಟೇ ನೀವು ಆರಾಧನೆ ಮಾಡಿದ್ರೂ ಕೂಡ ನಿಮ್ಮ ಇಷ್ಟ ದೇವರು ನಿಮಗೆ ಆ್ಯಕ್ಟಿವ್ ಆಗಿದ್ದಾರಾ ಅಂದರೆ ನಿಮ್ಮ ಕೆಲಸವನ್ನು ಮಾಡಿಕೊಡೋಕ್ಕೆ, ನಿಮಗೆ ಅನುಗ್ರಹ ಕೊಡೋಕ್ಕೆ ಬಹಳಷ್ಟು ಅವರು ಜಾಗೃತರಾಗಿದ್ದಾರಾ ಅನ್ನೋದು ಭಾರಿ ಇಂಪಾರ್ಟೆಂಟು. ಅದರ ಜೊತೆಗೆ ನಿಮ್ಮ ನಿಮ್ಮಗಳ ಇಷ್ಟ ದೇವತೆಯನ್ನು ಯಾವ ರೀತಿಯಲ್ಲಿ ಜಾಗೃತಗೊಳಿಸಬೇಕು, ಆ್ಯಕ್ಟಿವ್ ಮಾಡಬೇಕು ಅಂತಕ್ಕಂಥ ವಿಚಾರ ಇನ್ನೂ ಒಂದಷ್ಟು ಅದ್ಭುತವಾಗಿರೋದು. ಏನು ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ ಸ್ವಾಮಿ, ನಮಸ್ಕಾರ ಮಾಡ್ಕೋತೀವಿ ಭಕ್ತಿಯಿಂದ, ನಮಗೆ ಅನುಗ್ರಹ ಆಗುತ್ತೆ, ಅದು ಏನೋ ಕರೆಕ್ಟು. ಆದರೆ ಯಾವಾಗ ಅನ್ನೋ ಕ್ವಶನ್ ಬರುತ್ತೆ. ಆದರೆ ಪ್ರತಿಯೊಂದಕ್ಕೂ ಕೂಡ ಒಂದು ಕ್ರಮ ಅಂತಕ್ಕಂಥದ್ದಿದೆ.
ಆ ಕ್ರಮಕ್ಕೆ ಅನುಗುಣವಾಗಿ ಹೋದಾಗ ಮಾತ್ರ ನಿಮಗೆ ಎಲ್ಲವೂ ಅನುಕೂಲವಾಗುವಂಥದ್ದು. ಧರ್ಮಾನ್ ಕರ್ಮಾನುಸಾರಿಣಿ, ಧರ್ಮವೇ ಕರ್ಮದ ಮೇಲೆ ನಡೆಯುತ್ತೆ. ನಾವು ಮಾಡುವಂಥ ಕರ್ಮದ ಮೇಲೇ ಪ್ರತಿಯೊಂದು ಕೆಲಸಗಳು ನಡೆಯುವಂಥದ್ದು. ಸೊ ಹಾಗಾಗಿ ಒಂದಕ್ಕೆ ಇಷ್ಟು ಚೌಕಟ್ಟು ಅಂತಕ್ಕಂಥದ್ದಿದೆ. ಆ ಚೌಕಟ್ಟನ್ನು ಮೀರಿ ನೀವು ಏನಾದರೂ ಒಂದು ಸಾಧನೆ ಮಾಡ್ತೀನಿ ಅನ್ನೋದಾದರೆ ಅದಕ್ಕೆ ಸಿದ್ಧಿ ಅಂತ ಹೇಳಿ ಒಂದು ಹೆಸರಿಂದ ಕರೀತಾರೆ. ಸೊ ಈ ರೀತಿ ಸಬ್ಜೆಕ್ಟ್ ಇರಬೇಕಾದ್ರೆ ನೀವು ನಿಮ್ಮ ಇಷ್ಟ ದೇವತೆ ನಿಮಗೆ ಅನುಕೂಲ ಮಾಡಿಕೊಡ್ತಾ ಇದೆಯಾ ಅಂತಕ್ಕಂಥದ್ದು ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಆದರೆ ಅದನ್ನು ಯಾವ ರೀತಿಯಲ್ಲಿ ಆ್ಯಕ್ಟಿವ್ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ಯಾರೂ ಹೇಳ್ಕೊಡೋರಿಲ್ಲ. ಎಲ್ಲರೂ ಕೂಡ ತಮ್ಮ ತಮ್ಮ ಸ್ವಾರ್ಥಕ್ಕೆ ಒಂದಷ್ಟು ವಿಡಿಯೋಗಳನ್ನ ಮಾಡಿ ಬಿಡ್ತಾ ಇರ್ತಾರೆ. ಆದರೆ ನಿಮ್ಮಗಳ ಪ್ರಯೋಜನಕ್ಕೆ, ನಿಮ್ಮಗಳ ಅನುಕೂಲಕ್ಕೆ ಬಹಳಷ್ಟು ಒಂದು ಉಪಯುಕ್ತವಾಗಿರ್ತಕ್ಕಂಥ ವಿಡಿಯೋವನ್ನು ಈ ಒಂದು ಚಾನಲ್ ಮುಖಾಂತರ ಕೊಡೋಣ ಅಂತ. ಸೊ ಹಾಗಾಗಿ ನೀವೇನಾದರೂ ನಿಮ್ಮ ಇಷ್ಟ ದೇವತೆಯನ್ನು ಜಾಗೃತಗೊಳಿಸಬೇಕು, ಆ್ಯಕ್ಟಿವೇಟ್ ಮಾಡಬೇಕು ಅಂದರೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿಯೋದು, ಲಕ್ಷಾನುಗಟ್ಟಲೆ ಕೊಟ್ಟು ಹೋಮ ಪೂಜೆಗಳು ಮಾಡಿಸೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನೀವೇನು ಮಾಡಬೇಕಪ್ಪ ಅಂದರೆ, ವರ್ಷಕ್ಕೆ ಒಂದೇ ಒಂದು ದಿವಸ ಆದರೂ ನಾನು ಹೇಳಿದ್ದು ನೀವು ಮಾಡಿಬಿಟ್ರೆ ನಿಮಗೆ ಇಡೀ ವರ್ಷ ನಿಮ್ಮ ನೀವು ಇಷ್ಟಪಟ್ಟಿರ್ತಕ್ಕಂಥದ್ದು ಯಾವುದೇ ದೇವರಾಗಲಿ, ಯಾವುದೇ ಗುರುಗಳಾಗಲಿ ನಿಮ್ಮ ಕಡೆ ಮುಖ ಮಾಡಿ ನಿಮಗೆ ಅನುಗ್ರಹವನ್ನು ಮಾಡಿಕೊಡ್ತಾರೆ. ಏನೋ ಒಂದು ಹೇಳ್ಬಿಡ್ತಾರಲ್ಲ ಅಂತಕ್ಕಂಥ ವಿಚಾರ ಸುಲಭವಾಗಿ ಹೇಳ್ಬಿಡ್ಬೋದು. ಆದರೆ ನಾವು ಹೇಳುವಂಥ ವಿಚಾರವನ್ನು ನಿಖರವಾಗಿ ಕರೆಕ್ಟಾಗಿ ಹೇಳಬೇಕಲ್ಲ, ಅದು ಬಹಳ ಕಷ್ಟ ಇದೆ. ಸೊ ನಾವು ಸ್ವತಃ ಎಕ್ಸ್ಪೀರಿಯನ್ಸ್ ಮಾಡಿದ್ನೇ ನಾವು ಇನ್ನೊಬ್ಬರಿಗೆ ಹೇಳೋಕ್ಕೆ ನಮಗೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ಇಷ್ಟ ದೇವರನ್ನ ನೀವೇನಾದರೂ ಜಾಗೃತಗೊಳಿಸ್ಬೇಕು ಅಂದರೆ ಯಾವುದಾದ್ರೂ ವರ್ಷದಲ್ಲಿ ಯಾವುದಾದ್ರೂ ಒಂದು ಅಮಾವಾಸ್ಯೆ ಅಥವಾ ಒಂದು ಹುಣ್ಣಿಮೆ ದಿವಸ ಯಾವುದಾದ್ರೂ ಪವಿತ್ರವಾಗಿರ್ತಕ್ಕಂಥ ನದಿ ತೀರಕ್ಕೆ ಹೋಗ್ಬಿಡಿ. ಆ ನದಿ ತೀರದ ಪ್ರದೇಶದಲ್ಲಿ ಕೂತ್ಕೊಂಡು ಮಧ್ಯಾಹ್ನದ ಹೊತ್ತು ಮಾತ್ರ ಬೇಡ, ಅದು ಬಿಟ್ಟು ಎನಿ ಟೈಮ್ ನಿಮಗೆ ಬೆಳಗ್ಗೆಯಿಂದ ರಾತ್ರಿ ತನಕ ಯಾವ ಟೈಮು, ಮಧ್ಯಾಹ್ನ ಒಂದು ಬಿಟ್ಟು ನೀವು ಆ ಒಂದು ನದಿ ತೀರದ ಪ್ರದೇಶಕ್ಕೆ ಹೋಗಿ ಶುಚಿರ್ಭೂತರಾಗಿ ಕೂತ್ಕೊಂಡು ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡ್ತಾ ಆ ಇಷ್ಟ ದೇವತೆಯ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ ಆ ಇಷ್ಟ ದೇವತೆಗೆ ಮೂರು ಸಲ ಅರ್ಘ್ಯವನ್ನು ಕೊಡುವುದು. ಅಂದರೆ ಎರಡೂ ಕೈಯಿಂದ ನೀರನ್ನು ತಗೊಂಡು ನದಿಗೆ ಮತ್ತೆ ಬಿಡೋದು, ಅರ್ಘ್ಯ ಬಿಡೋದು ಅಂತ ಹೇಳ್ತಾರೆ. ಈ ನೂರ ಎಂಟು ಸಲ ಜಪ ಆದಮೇಲೆ ಅರ್ಘ್ಯ ಬಿಡೋದು ಮಾಡಿ ದೇವರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ವರ್ಷಕ್ಕೆ ಒಂದು ಸಲ ಮಾಡಿಬಿಡಿ ಸಾಕು. ಅದರಲ್ಲೂ ಕೂಡ ವಿಶೇಷ ಏನು ಅಂದರೆ, ತಿಂಗಳಿಗೆ ಒಂದು ಸಲ ಮಾಡ್ತೀರಲ್ಲ, ಅದು ನಿಮಗೆ ಬಹಳ ಅದ್ಭುತವಾಗಿರೋ ಫಲ ಕೊಡುತ್ತೆ. ನಿಮ್ಗೆ ಗೊತ್ತಿಲ್ಲ ಅದು ಎಷ್ಟು ಚೆನ್ನಾಗಿ ಅನುಕೂಲ ಆಗುತ್ತೆ ಅಂದರೆ, ಎಷ್ಟೋ ಜನಕ್ಕೆ ನಾವು ಹೇಳ್ತೀವಿ ಸರಳ ಪರಿಹಾರ ಕೊಡಿ ಸ್ವಾಮಿ, ನಮಗೆ ಬಹಳ ಕಷ್ಟ ಇದೆ, ನಮಗೆಲ್ಲ ಇದೆ, ಆದರೂ ಕೂಡ ಏನೂ ಅನುಕೂಲ ಆಗ್ತಾಯಿಲ್ಲ, ಸ್ವಲ್ಪ ನೋಡಿ ಅಂದಾಗ ನಾನು ಎಷ್ಟೋ ಜನಕ್ಕೆ ಕೊಟ್ಟಿದ್ದೀನಿ. ಸೊ ಹಾಗೆ ಒಂದು ಇಷ್ಟ ದೇವರನ್ನ ನೀವು ಹೋಗಿ ಆ ನದಿ ತೀರದಲ್ಲಿ ಕೂತ್ಕೊಂಡು, ರಾಯರಿರ್ಬೋದು ಅಥವಾ ಬಾಬಾ ಇರ್ಬೋದು, ಗುರುಗಳಾದರೂ ಕೂಡ ಸರಿ, ದೇವರಾದರೂ ಸರಿ, ದೇವತೆಯಾದರೂ ಸರಿ, ಹೆಣ್ಣು ದೇವರಾದರೂ ಸರಿ, ಗಂಡು ದೇವರಾದರೂ ಸರಿ, ಈ ಒಂದು ಒಂದು ವಿಧಾನವನ್ನು ಮಾಡಿ ನಿಮಗೆ ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ನಿಮ್ಮ ಇಷ್ಟ ದೇವರ ಒಂದು ಮೂಲ ಮಂತ್ರ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ನಿಮಗೆ ಯೂಟ್ಯೂಬ್ಗಳಲ್ಲಿ ಸಿಗುತ್ತೆ, ಬುಕ್ಕುಗಳಲ್ಲಿ ಸಿಗುತ್ತೆ. ಇಲ್ಲ ಸ್ವಾಮಿ ನಮಗೆ ನೀವು ನಿಮ್ಮ ನಿಮ್ಮ ಕಡೆಯಿಂದಾನೇ ಬರಬೇಕು ಅಂದರೆ ಕಾಮೆಂಟ್ಸ್ ಬಾಕ್ಸ್ ಓಪನ್ ಮಾಡ್ತೀವಿ. ಅದರಲ್ಲಿ ನಿಮಗೆ ಬೇಕು ಬೇಕಾದಂಗೆ ಹುಚ್ಚುಚ್ಚು ಕಾಮೆಂಟ್ಸ್ಗಳನ್ನ ಹಾಕಬೇಡಿ. ನಿಮ್ಗೆ ಯಾವ ದೇವತೆ ಇಷ್ಟ ಆಗಿದೆಯೋ ಆ ದೇವತೆಯ ಹೆಸರನ್ನು ಹಾಕಿ. ವೆಂಕಟರಮಣ ಸ್ವಾಮಿ ಅಂದಾಗ ನಾವು ಕೆಳಗಡೆ ಬರೆದು ಕಳಿಸ್ತೀವಿ, ವೆಂಕಟರಮಣ ಸ್ವಾಮಿದು ಮೂಲ ಮಂತ್ರ ಬರೆದು ಕಳಿಸ್ತೀವಿ, ಹೋಗಿ ಮಾಡ್ಕೊಳ್ಳಿ. ಇನ್ನೂ ನಿಮಗೆ ಏನಾದರೂ ವಿಚಿತ್ರವಾದ ಸಮಸ್ಯೆಗಳಿದ್ದಾಗ, ಏನಾದರೂ ಬಹಳ ಒಂದು ತೊಂದರೆಗಳು ಜಾಸ್ತಿ ಇದ್ದಾಗ ಆವಾಗ ನಮ್ಮನ್ನು ಸಂಪರ್ಕ ಮಾಡಿ. ನಮ್ಮನ್ನು ಸಂಪರ್ಕ ಮಾಡುವಂಥ ನಂಬರ್ ಕೂಡ ನಾವು ಅಲ್ಲಿ ಡಿಸ್ಪ್ಲೇಯಲ್ಲಿ ಹಾಕ್ತಾ ಇರ್ತೀವಿ. ಸೊ ಹಾಗಾಗಿ ನಿಮಗೆ ಈ ಒಂದು ಪರಿಹಾರ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.